ಇವತ್ತು ನಾನು ಮತ್ತೆ ನನ್ನ SP ರವರು ಗುರ್ಲಾಪುರ್ ಕ್ರಾಸ್ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೈತ ಸಂಘಟನೆಗಳ ಮುಖಂಡರು ಇಲ್ಲಿ ಬೆಲೆ ಸ್ವಲ್ಪ ಏರಿಕೆ ಮಾಡಲಿಕ್ಕೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅವರ ಹೇಳಿಕೆ ಏನಿದೆ ಅದನ್ನು ಕೇಳಿದ್ದೀವಿ. ಈಗಾಗಲೇ ಎಲ್ಲ ಸಕ್ಕರೆ ಕಾರ್ಖಾನೆ ಯಜಮಾನರ ಜೊತೆ, MDಗಳ ಜೊತೆ ಮಾತುಕತೆಯನ್ನು ನಡೆಸಿದ್ದೇವೆ. ನನ್ನ ಪ್ರಕಾರ 1-2 ದಿವಸದ ಒಳಗಡೆ ಇದಕ್ಕೆ ಸೂಕ್ತ ಪರಿಹಾರ ಸಿಗುತ್ತೆ. ಆಲ್ರೆಡಿ ಚರ್ಚೆ ಏನಿದೆ, FRP ಮೀರಿ ಎಷ್ಟು ಕೊಡಬೇಕನ್ನೋದ್ರ ಬಗ್ಗೆ ಇದೆ. FRP ಬಗ್ಗೆ ರೈತರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಹಾಗೂ ಕಾರ್ಖಾನೆ MDಗಳಿಗೂ ಗೊತ್ತಿದೆ.
ಮೊಬೈಲ್ ತೆಗೆಯೋಣ.
ಎಷ್ಟು ಜಾಸ್ತಿ ಕೊಡಲಿಕ್ಕೆ ಸಾಧ್ಯವಿದೆಯೋ ಅದರ ಬಗ್ಗೆ ಜಿಲ್ಲಾಡಳಿತದಿಂದ ನಮಗೆ ಹಸ್ತಕ್ಷೇಪ ಮಾಡೋ ಉದ್ದೇಶ ಇರಲಿಲ್ಲ. ಆದರೆ ಈ ಸಂದರ್ಭ ಈ ರೀತಿ ಸೃಷ್ಟಿ ಆದ ನಂತರ ನಾವು ಹಸ್ತಕ್ಷೇಪ ಮಾಡಿದ್ದೀವಿ. ಜೊತೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳ ಜೊತೆನೂ ನಾವು.